ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಹಾಲುಮತ ಸಮಾಜ ಸರ್ವ ಜನವನ್ನ, ಸರ್ವ ಮಾನವಗಳನ್ನ, ಪ್ರಾಣಿಗಳನ್ನ ಬೆಳೆಸಿ ಪೋಷಿಸಿ ಪ್ರಕೃತಿಯಲ್ಲಿ ಭಗವಂತನನ್ನ ಕಂಡಂತ ಸಮಾಜ. ಈ ಸಮಾಜ ನಿಜವಾದ
ಇಲ್ಲೇ ತೆಗಿಯನ್ ತಡಿಯಪ್ಪ.
ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಪೀಠ.
ತತ್ವವನ್ನು ಈ ಮೂಲಕ ಹೇಳ್ತಾರೆ.
ಅಲ್ಲ, ಒಂದ್ ಮಾತು ಹೇಳಿದ್ರಿ ತಮ್ಮ ಮಾತಲ್ಲಿ, ಏನಂತಂದ್ರೆ ಬಸವಣ್ಣನವರು ಕೂಡ ಈ ಸಮಾಜಕ್ಕೆ ಸಂಬಂಧಪಟ್ಟವರು ಅನ್ನೋದು ನಾನು ಓದಿದ್ದೀನಿ ಅನ್ನುವಂತ ಮಾತನ್ನ ಹೇಳಿದ್ರು.
ಅಣ್ಣ, ತೆಗಿ ತೆಗಿ ತೆಗಿ. ಏ ವಿಕಾಸ್, ತೆಗಿಯಪ್ಪ.
ಪ್ರಜಾವಾಣಿ ಪತ್ರಿಕೆಯಲ್ಲಿ ಈಗ ಒಂದು 8-10 ವರ್ಷಗಳ ಹಿಂದೆ ಒಂದು ಪುರವಾಣಿ ಅಂತ ಬರ್ತಾ ಇತ್ತು.
ಅದು ಯಾರ್ದು ತೆಗಿಯ?
ಅದ್ರ ಯಾರೋ ಲೇಖನ ಬರೆದಿದ್ರು, ಅದನ್ನ ನೋಡಿದ್ದೆ.
ಅಣ್ಣ, ಕೈ ಬರ್ತದ ಬೈ.
ಏನಂತ ಉಲ್ಲೇಖ ಇತ್ತು ಗುರುಗಳೇ?
ಬಸವಣ್ಣನವರು ಹಾಲುಮತ ಸಮಾಜ
ಎಡಗಡೆ.
ಒಡೆಯರು ಅಂತ ಅಂತಾರೆ.
ಇಲ್ಲಿ ಮುಂದೆ ತರ್ತಿಯಲ್ಲಪ್ಪ, ಯಾರು ಕ್ಯಾಮ್ರಾ ಕೇಳ್ತೀರಣ್ಣ?
ಆ ಬಸವಣ್ಣನವರು ಒಡೆಯರು ಅಂತ ಹೇಳ್ತಾರಲ್ಲ, ಯಾರೋ ಎಕ್ಸ್ಪ್ರೆಸ್ ಮಾಡಿದ್ರು, ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ರು.
ಅಲ್ಲ, ಹೌದಾ ಗುರುಗಳೇ? ನೀವು ಕೂಡ ಸ್ವಾಮೀಜಿಗಳಾಗಿ ಈಗೆಲ್ಲರೂ ಕೂಡ ಬಸವಣ್ಣ
ಸೇರಲ್ಲ, ಯಾವ ಮತಕ್ಕೆ ಸೇರಲ್ಲ. ಇವನಾರೋ ಇವನಾರೋ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮ. ಆ ತತ್ವದಲ್ಲಿ ಹೋದಂಥವ್ರಿಗೆ ಜಾತಿ ಹೇಳೋದು ಒಳ್ಳೇದಲ್ಲ, ಜಾತಿ ಹುಟ್ಟಿಸೋದು ಒಳ್ಳೇದಲ್ಲ.
ಶಿವಾಜಿ ಮಹಾರಾಜ್
ಒಂದ್ ನಿಮಿಷ ಸರ್.
ಸರ್, ಈ ಕಡೆ ನೋಡಿ ಸರ್, ಕ್ಯಾಮ್ರಾ. ಸ್ವಾಮೀಜಿ, ಕ್ಯಾಮ್ರಾ ನೋಡಿ.
ಶಿವಾಜಿ ಮಹಾರಾಜರು ಮತ್ತೆ ಅವ್ರ ಹಿನ್ನೆಲೆ
ಅವರು ಈ ಸಮಾಜದ ಹುಟ್ಟಿದವರು ಅಂತ ಹೇಳಿದ ಅಷ್ಟೇ. ನಾವು
ಸರ್, ಇವಾಗ ಇದು ಒಬ್ಬ ಇವರಿಗೆ ಇದು ಮಾಡಿದ್ರಿ ನೀವು, ಅಂದ್ರೆ ಕುರುಬ ಸಮಾಜದ ಬಗ್ಗೆ ಮಾತಾಡಿದವ್ರಿಗೆ ಒಂದು ವಾರ್ನಿಂಗ್ ಮಾಡಿದ್ರ ಅಂತ ಹೇಳಿದ್ರಿ.
ಹಾಲು ಮತಕ್ಕೆ ಸಂಬಂಧ ಇದೆಯಾ ಅವರಿಗೂ ಇವರಿಗೆ?
ಯಾರಂತ ರಾಜಕಾರಣಿ ಏನಂತ ಅಲ್ಲ, ಯಾಕಂದ್ರೆ ಮುಖ್ಯಮಂತ್ರಿಗಳಾಗ್ಲಿ.
ವಾರ್ನಿಂಗ್ ಮಾಡಿಲ್ಲ, ವಾರ್ನಿಂಗ್ ಅಲ್ಲ, ಸಹಜವಾಗಿ ಕೇಳುವಾಗ ಏನ್ರಿ ಸ್ವಾಮಿಗಳೇ ಅದು ಹೇಳ್ತಿರಲ್ಲ, ಹೆಂಗೆ ಹೇಳ್ತಿರ ನೀವು, ನಾವು ಸಮಾಜ ಇಲ್ವ, ನಾವಿಲ್ವೇ ಕೇಳಿದ್ರೆ ಉತ್ತರ ಕೊಡ್ಬೇಕು ಅವ್ರಿಗೆ ಸರಿಯಾಗಿ. ನಾವು ಹೇಳೋದು ಮುಖ್ಯ ಅಲ್ಲ, ಅದು ಸಮಜಾಯಿಷಿ ಕೊಡ್ಬೇಕು. ಈ ಥರ ಇದೆ, ಈ ಥರ ಇದೆ ನೋಡಿ, ಈ ಧರ್ಮ ಈ ಥರ ಇದೆ, ಸಂತೋಷ ಪಟ್ಟರು. ಟೀಕೆ ಮಾಡೋದಲ್ಲ, ಉತ್ತರ ಕೊಡಬೇಕು.
ಈಗ ಸಿದ್ದರಾಮಯ್ಯ ಅವರು ಈಗ ದಾಖಲೆ ಮಾಡಿದ್ದಾರೆ, ಮುಂದೆ ಕೂಡ ಕಂಟಿನ್ಯೂ ಆಗ್ತಾರ ಅಥವಾ ಬದಲಾಗ್ತಾರ ಅನ್ನುವಂತ ಚರ್ಚೆ ಕೂಡ ಇದೆ.
ಜ್ಯೋತಿಷ್ಯದಲ್ಲಿ ನಂಬತಕ್ಕಂಥ ಜನ ಸಂಕ್ರಾಂತಿ ಮತ್ತು ಯುಗಾದಿಯನ್ನು ಹೇಳ್ತಾರೆ. ಸಂಕ್ರಾಂತಿಯಲ್ಲಿ ಸೂರ್ಯನ ಹಿಡಿದು ಹೇಳುವಂಥದ್ದು, ಯುಗಾದಿಯಲ್ಲಿ ಚಂದ್ರನ ಹಿಡಿದು ಹೇಳುವಂಥದ್ದು.
ಎಲ್ಲರೂ ಅಲ್ಲೇ ಕೂತ್ಕೊಂಡು ಪೂಜೆಯನ್ನು ನಿರ್ಗಮಿಸ್ತಾ ಇದ್ದಾರೆ. ರಾಯಚೂರಿಂದ ಮೀಡಿಯಾದವರು ಬಂದಿದ್ದಾರೆ.
ಈಗ ಸಂಕ್ರಾಂತಿ ಫಲ ಹೇಳಿದೆ ಆಗಲ್ಲ ನಾನು ಅಂತ ಯುಗಾದಿ ಫಲ ನೋಡಿ ಹೇಳ್ಬೇಕು ಮುಂದೆ.
ಮೀಡಿಯಾದವರ ಜೊತೆಗೆ ಅವರು ಮಾತಾಡ್ತಾ ಇದ್ದಾರೆ.
ಆದ್ರೆ ಈಗ ಸಂಕ್ರಾಂತಿ ಮುಗಿಯೋ ಮಟ್ಟ ಅಂತೂ ಇರ್ತಾರೆ
ಯುಗಾದಿ ಮುಗಿಯೋರಿಗೆ ಇರ್ತಾರೆ ನಡೆ ಸಾಕು.
ಸರ್. ಇನ್ನೊಂದು, DK Shivakumar ಎಲ್ಲೋ ಒಂದ್ ಕಡೆ ಈಗ ಎಲೆಕ್ಷನ್ಗಳು ಬರ್ತಾ ಇದಾವೆ ಅಂತ.
ಲಾಸ್ಟ್ ಲಾಸ್ಟ್ ಲಾಸ್ಟ್
ಶಿವಕುಮಾರು ಒಳ್ಳೆ ಕಾರ್ಯಕರ್ತ, ಸಂಘಟನೆ ಮನುಷ್ಯ, ಹೋರಾಟಗಾರ. ಅದರಲ್ಲಿ ಆ ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥದ್ದು. ಆ ಸಂಘಟನೆ ಪ್ರಶ್ನೆ ಬರಲ್ಲ,
ಅವ್ರಿಗೂ ಅಧಿಕಾರ ಸಿಗುತ್ತೆ ಅನ್ನುವಂಥದ್ದು ಭವಿಷ್ಯದಲ್ಲಿ
ಬಿಟ್ಕೊಡ್ತಾರೆ ಅವರು.
ಅಲ್ಲ, ಸಂಕ್ರಾಂತಿ ಆದ್ಮೇಲೆ ಏನಾದ್ರೂ ಬದಲಾವಣೆಗೆ
ಅಲ್ಲ, ಸಿಗುತ್ತಾ ಇಲ್ಲ ಸರ್, ಬಿಟ್ಬಿಡ್ತಾರ ಇವರು?
ಏ ಸರಿಯಪ್ಪ ನೀನು.
ಇವಾಗ ಬದಲಾವಣೆ ಚರ್ಚೆ ನಡೀತಾ ಇದೆ ಸರ್.
ಯುಗಾದಿ ಮೇಲೆ ಹೇಳ್ತೀನಿ ನಾನು.
ಯುಗಾದಿ ಮೇಲೆ ಹೇಳ್ತಾರೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ VIKAS NEWS KANNADA.